Yellapur ತಾಲೂಕಿನ ವೆಂಕಟರಮಣ ದೇವಸ್ಥಾನದ ಸಭಾಂಗಣದಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಮಾತನಾಡಿದ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷರಾದ ರವೀಂದ್ರ ನಾಯ್ಕ ಅವರು, ಅರಣ್ಯವಾಸಿಗಳ ಅರಣ್ಯ ಭೂಮಿ ಹಕ್ಕಿಗೆ ನಿರಂತರವಾದ ಹೋರಾಟ ಜರುಗುತ್ತಿರುವ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಸಮಸ್ಯೆಗಳ ಪರಿಹಾರಕ್ಕೆ ಅರಣ್ಯವಾಸಿಗಳ ಕಾನೂನು ಹೋರಾಟ ಅನಿವಾರ್ಯವಾಗಿದೆ ಎಂದು ಹೇಳಿದರು. ಅರಣ್ಯ ಹಕ್ಕು ಕಾಯಿದೆಯಲ್ಲಿನ ಅರ್ಜಿ ಪುನರ್ ಪರಿಶೀಲನಾ ಕಾರ್ಯದಲ್ಲಿ ಅಸ್ತಿತ್ವವಿಲ್ಲದ ಸಮಿತಿಯಿಂದ ವೈಯಕ್ತಿಕ ನಿರ್ದಿಷ್ಟ ಮೂರು ತಲೆಮಾರಿನ ಅಂದರೆ ಹತ್ತೊಂಬತ್ತು ನೂರ ಮೂವತ್ತರ ದಾಖಲೆಯನ್ನು ಸಲ್ಲಿಸಲು ಒತ್ತಾಯಿಸುತ್ತಿರುವುದು, ಅರಣ್ಯ ಹಕ್ಕು ಕಾಯಿದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ದಾಗಲೂ ಅರಣ್ಯ ಇಲಾಖೆಯಲ್ಲಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯ ವಿಚಾರಣೆ ಜರುಗುತ್ತಿರುವುದು ಅರಣ್ಯವಾಸಿಗಳ ಆತಂಕಕ್ಕೆ ಕಾರಣವಾಗಿದೆ ಎಂದು ರವೀಂದ್ರ ನಾಯ್ಕ ಹೇಳಿದರು.
To wrong interpretation of provision that O T T, O T F S had to prove seventy-five years of possession over the claimed land, whereas the O T F Ds have to prove seventy-five years of the residence in the area.
ಅಂದ್ರೆ ಅರಣ್ಯವಾಸಿಗಳು, ಆ ಪಾರಂಪರಿಕ ಅರಣ್ಯವಾಸಿಗಳು ಆ ಭೂಮಿ ಮೇಲೆ ಉಳ್ಕೊಂಡ್ರ ಬಗ್ಗೆ ಮೂರು ತಲೆಮಾರಿನ ನಿರ್ದಿಷ್ಟವಾದ ವೈಯಕ್ತಿಕ ದಾಖಲೆ ಕೊಡುವ ಅವಶ್ಯಕತೆ ಇಲ್ಲ. ಅದು ತಪ್ಪು. ಅದು ಕಾನೂನನ್ನು ಅಪಾರ್ಥವಾಗಿ ಪ್ರಸ್ತಾಪಿಸಲಾಗಿದೆ. ಅರಣ್ಯವಾಸಿ, ಪಾರಂಪರಿಕ ಅರಣ್ಯವಾಸಿ ಮೂರು ತಲೆಮಾರಿನಿಂದ ಅಲ್ಲಿದ್ದ ಬಗ್ಗೆ ವೈಯಕ್ತಿಕವಾದ ದಾಖಲೆ ಕೊಡುವ ಅವಶ್ಯಕತೆ ಇಲ್ಲ. ಆದರೆ ನೀವು ಏನು ಉಳ್ಕೊಂಡು ಬಂದಿದ್ರಿ ಅಲ್ಲ, ಆ ಪ್ರದೇಶ ಮೂರು ತಲೆಮಾರಿನ ದಾಖಲೆ, ಮೂರು ತಲೆಮಾರಿನ ಜನವಸತಿ ಇದ್ರೆ ಸಾಕು ಅಂತ ಹೇಳಿದ್ದಾರೆ.
ಇನ್ನು ಶಿರಸಿಯಲ್ಲಿ ಜನವರಿ ಇಪ್ಪತ್ಮೂರರಂದು ಶಿರಸಿ ಉಪವಿಭಾಗ ಅರಣ್ಯ ಹಕ್ಕು ಸಮಿತಿಗೆ ಅಸಮರ್ಪಕ ಅರಣ್ಯ ಹಕ್ಕು ಕಾಯಿದೆ ಅಡಿಯಲ್ಲಿ ಪುನರ್ ಪರಿಶೀಲನಾ ಕಾರ್ಯಕ್ಕೆ ಆಕ್ಷೇಪಣಾ ಪತ್ರ ಸಲ್ಲಿಸಲು ನಿರ್ಧರಿಸಲಾಗಿದೆ. ಆಕ್ಷೇಪಣಾ ಪತ್ರ ಸಲ್ಲಿಸಿರುವ ಆಸಕ್ತರು ಅಂದು ಮುಂಜಾನೆ ಹತ್ತು ಗಂಟೆಗೆ ಶಿರಸಿಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರಿಂದ ಕಾರ್ಯಾಲಯಕ್ಕೆ ಹಾಜರಿರಬೇಕು ಎಂದು ರವೀಂದ್ರ ನಾಯ್ಕ ತಿಳಿಸಿದರು. ಈ ಸಭೆಯಲ್ಲಿ ತಾಲೂಕಾ ಅಧ್ಯಕ್ಷ ಭೀಮ್ಶಿ ವಾಲ್ಮೀಕಿ, ಜಿಲ್ಲಾ ಸಂಚಾಲಕ ರಾಜೇಶ್ ಮಿತ್ರ ನಾಯ್ಕ್ ತೆಂಗಿನಕೇರಿ, ಅಣ್ಣಪ್ಪ ನಾಯ್ಕ್ ಕಣ್ಣಿಗೆಗೇರಿ, ಅನಂತ್ ನಾಯ್ಕ್ ಕಣ್ಣಿಗೇರಿ, ಗೋಪಾಲ್ ಗೌಡ ಹಿತ್ಲಳ್ಳಿ, ಅನಂತಗೌಡ ಮಾವಿನಮನೆ, ಮಾಚಣ್ಣ ಅಲಗುಮನೆ, ಸುಭಾಷ್ ಸಿದ್ದಿ, ಸೀತಾರಾಮ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Honnavar.